In front of your customers and then among the crowd.
Amar ಹೇಳಿದಾಗೆ ಏನು ಒಂದು ಬಿಸ್ನೆಸ್ಸಿಗೆ ಅವರ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ತೀವಿ ಅಂದರೆ ಅವರು ಹಣ ಕೊಡೋಕ್ಕೆ ರೆಡಿ ಇರ್ತಾರೆ. ಆ್ಯಂಡ್ ಸ್ಟಾರ್ಟಪ್ಪಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ಕಸ್ಟಮರು ಫೌಂಡರ್ನ ನೋಡಿ ಪರ್ಚೇಸ್ ಮಾಡ್ತಾರೆ. ನಾವು ಅವರಿಗೆ ಗ್ಯಾರಂಟಿ ಕೊಟ್ಟು ನಿಮ್ಮ ತೊಂದರೆಗೆ ನಾನು ಸೊಲ್ಯೂಷನ್ ಕೊಡ್ತೀನಿ ಅಂತ ಆ ಗ್ಯಾರಂಟಿ ಮೇಲೆ ನಿಂತು ಫಸ್ಟ್ ಪ್ರಾಜೆಕ್ಟ್ಸ್ ಬರುತ್ತೆ. ನೆಕ್ಸ್ಟು ಸ್ಟೇಜಲ್ಲಿ ಕೊಡೋದು ಯಾರು? ನಾವು ಆಲ್ರೆಡಿ ಈ ಥರ 10 ಜನರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇವೆ ಅಂತ, ಓ ಓಕೆ, ನಿಮ್ಮಲ್ಲಿ ಆ ಒಂದು ಕೆಪಬಿಲಿಟಿ ಇದೆ ಅಂತ ನೆಕ್ಸ್ಟ್ ಸೆಟ್ ಕಸ್ಟಮರ್ ಕೊಡ್ತಾರೆ. ಅದರ ನಂತರ ನೀವು ಹಾಕುವ ಪ್ರಾಸೆಸ್ಸು, ನಿಮ್ಮ ನೆಕ್ಸ್ಟ್ ಲೆವೆಲ್ ಮ್ಯಾನೇಜರ್ಸು, ಅವರ ಕೇಪಬಿಲಿಟಿ ಹಾಗೆ ಬರುತ್ತೆ. ಮತ್ತು ಫ್ಯೂಚರಲ್ಲಿ ನಿಮ್ಮ ಬ್ರ್ಯಾಂಡ್ ನೋಡಿ ಕಸ್ಟಮರ್ ಬರ್ತಾರೆ. ಸೊ ಈಗ ಆಪರ್ಚುನಿಟಿ ಹೇಳಬೇಕು ಅಂದರೆ ಎಲ್ಲ ಫೀಲ್ಡಲ್ಲೂ ಬೇಕಷ್ಟು ಆಪರ್ಚುನಿಟಿ ಇದೆ. ಒಂದು ನಾವು ಈಗ ನಾನು ಹೇಳಬೇಕು ಅಂದ್ರೆ ನನ್ನ ಮಾವ ಹೇಳ್ತಾ ಇರ್ತಾರೆ, ಊರಲ್ಲಿ ಅಡಕೆ ಮರ ಹತ್ತಿ ಮದ್ದು ಬಿಡಲಿಕ್ಕೆ ಜನ ಸಿಗಲ್ಲ ಅಂತ. ಪ್ರಾಬಬ್ಲಿ ಅಂಥ ಪ್ರಾಬ್ಲಮ್ ಕೂಡ ಸ್ಟ್ರಕ್ಚರ್ ಮಾಡಿದರೆ ಒಂದು ಬಿಸ್ನೆಸ್ ಬರುತ್ತೆ. ಸೊ ಪ್ರಾಬ್ಲಮ್ಸ್ ಬಿಸ್ನೆಸ್ಗಳಲ್ಲಿ ಇದ್ದೇ ಇರುತ್ತೆ. ಅದರ ನಾವು ಸಾಲ್ವ್ ಮಾಡಲಿಕ್ಕೆ ಒಂದು ನಮ್ಮ ಒಂದು ಕಣ್ಣ ಅಲ್ಲಿಟ್ಟು ಆ ರೈಟ್ ಟೈಮಿಗೆ ನಾವು ನಮ್ಮ ಫುಲ್ ಎಫರ್ಟ್ ಹಾಕಿ ನಮ್ಮ ಎಲ್ಲ ಕೊಟ್ಟು ಅದರಲ್ಲಿ ನಾವು ರಿಸಲ್ಟ್ ತಂದಾಗ ಆ ಕಸ್ಟಮರಿಗೆ ಆಗೋ ಸಂತೋಷ that a competitor cannot beat. ಆ ಕಸ್ಟಮರಿಗೆ ನಾವು ಕೊಡುವ ಸರ್ವಿಸ್, ನಾವು ಅವರಿಗೆ ಕೊಡುವ ಆ ಒಂದು ನೆಮ್ಮದಿ ಬೀಟ್ ಮಾಡೋಕ್ಕಾಗಲ್ಲ. ಸೊ ನಾವು ಸ್ಟೆಪ್ ಬೈ ಸ್ಟೆಪ್ ಆಪರ್ಚುನಿಟಿಗಳು ಬೇಕಷ್ಟು ಇದೆ. ಯಾವ ಆಪರ್ಚುನಿಟಿಗೆ ನಾವು ಕೆಲಸ ಮಾಡಿದರೆ ಕಸ್ಟಮರ್ ನಮಗೆ ಹಣ ಕೊಡ್ತಾನೆ ಅಂತ ನಾವು ಅದರ ಆ ಆಪರ್ಚುನಿಟಿಗೆ ನಾವು ಫುಲ್ ನಮ್ಮ ಎಫರ್ಟ್ ಹಾಕಿದರೆ that is the journey of an entrepreneur, I will say.
ತೋಟಕ್ಕೆ ಮದ್ದು ಹಾಕ್ಲಿಕ್ಕೆ ಇಲ್ಲ ಲೇಬರ್ ಸಿಗ್ತಾ ಇಲ್ಲ ಅಂತ. ಸೊ ನೀವು ಹಾಗೆ ನೋಡಿದ್ರೆ ಆ್ಯಕ್ಚುಲಿ ಅಗ್ರಿಟೆಕ್ ಅಂತ ಒಂದು ಸಪ್ರೇಟ್ ಬಿಸ್ನೆಸ್ ಸೆಗ್ಮೆಂಟೇ ಇದೆ, ಅಂದರೆ ಅಗ್ರಿಕಲ್ಚರ್ ಟೆಕ್ನಾಲಜಿ ಅಂತ. ಸೊ ಅದರಲ್ಲಿ ಈಗ ಆವಾಗ ಮಾತಾಡಿದ್ವಲ್ಲ, ಇದು QSR ಅಂತ, ಅದು ಒಂದು ಸೆಗ್ಮೆಂಟು. ಹಾಗೆ ಟೆಕ್ನಾಲಜಿ ಎ ಆ ಥರದ್ದು ಬೇರೆ ಇದೆ. ಈಗ ನಾನು ವರ್ಕ್ ಮಾಡ್ತಿರೋದು ರೆಗ್ಟೆಕ್ ಅಂತ, regulatory technology, regulation compliance field ಏನು ಟೆಕ್ನಾಲಜಿ ಬೇಕು ಅದ್ರ ಬಗ್ಗೆ ಡೆವಲಪ್ ಮಾಡ್ತಾ ಇದ್ವಿ. ಅಗ್ರಿಟೆಕ್ ಅಂದರೆ ಈಗ ಅಡಿಕೆ ಕೊಯ್ಲಿಕ್ಕೆ ಮಷೀನ್ ರೆಡಿ ಮಾಡಿದ್ರಿ ನೀವು, ಇಲ್ಲ ಕೊಳೆ ಔಷಧಿಗೆ ಒಂದು ಮಷೀನ್ ಮಾಡಿದ್ರಿ, ಇಲ್ಲ ಅದಕ್ಕೆ ಆ್ಯಕ್ಚುಲಿ ಕಳೆ ಕೀಳಲಿಕ್ಕೆ ಒಂದು ಮಷೀನ್ ಮಾಡಿದ್ರಿ. ಸೊ ಆ ರೀತಿ ಸುಮಾರು ಜನ ಮಾಡಿದ್ದಾರೆ. ನಮ್ಮ ಮಂಥರ ಇಂಡಸ್ಟ್ರೀಸ್ ಇರ್ಬೋದು, ಹಾಗೂ ಆ್ಯಕ್ಚುಲಿ ಪುತ್ತೂರು ಕಡೆ ಕೂಡ ಸುಮಾರು ಈ ರೀತಿ ಮಷಿನ್ಗಳನ್ನ ಡೆವಲಪ್ ಮಾಡಿದ್ದಾರೆ. ಹಾಗೆ ಆ್ಯಕ್ಚುಲಿ ನಿಮಗೆ ಒಂದು ಅಪರ್ಚುನಿಟಿ ಹುಡುಕ್ಬೇಕಿದ್ರೆ ಬೇಕಾದಷ್ಟು ಈ ಥರ ನಿಮ್ಮ ಡೇ ಟು ಡೇ ಲೈಫ್ನಲ್ಲಿ ಈ ಥರ ಅಪರ್ಚುನಿಟೀಸ್ಗಳು ಇರುತ್ತೆ. ಅದನ್ನು ನೀವು ಮೆಕನೈಸ್ ಮಾಡಬೇಕು ಅಲ್ವಾ? ಅದನ್ನು ಆ್ಯಕ್ಚುಲಿ ನೀವು ಮಾರ್ಕೆಟಿಗೆ ತೊಗೊಂಡು ಹೋಗಬೇಕು. ಸೊ ಎಲ್ರಿಗೂ ಐಡಿಯಾ ಇರುತ್ತೆ. ಈಗ ಎಷ್ಟೊಂದು ಜನ ನಾವು ಆ್ಯಕ್ಚುಲಿ ಒಂದು ಅರ್ಧ ಗಂಟೆ ಯಾರ ಜೊತೆನಾದರೂ ಮಾತಾಡಿದರೆ ಒಂದೇ ಇಲ್ಲ ಎರಡು ಮೂರು ಡಿಫ್ರೆಂಟ್ ಹೊಸ ಐಡಿಯಾದ ಬಗ್ಗೆ ಡಿಸ್ಕಸ್ ಮಾಡಿರ್ತೀವಿ. ಬಟ್ ಅದರಲ್ಲಿ 99.9% of the times ಆ ಐಡಿಯಾ ಎಕ್ಸಿಕ್ಯೂಷನ್ ಆಗಲ್ಲ. ಯಾಕೆಂದರೆ ನಿಮ್ಗೆ ಅದು will power ಇರಲ್ಲ, ನಿಮಗೆ ಆ ರೀತಿ ಬ್ಯಾಕ್ಗ್ರೌಂಡ್ ಇರಲ್ಲ, ಇಲ್ಲ ಅಲ್ಲೇ ಡ್ರಾಪ್ ಮಾಡಿಬಿಡ್ತೀರ. ಸೊ ಹೆಚ್ಚಾಗಿ ಇಲ್ಲಿರೋರು ಸೊ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು, ಹಾಗೂ ನಿಮಗೆ ಆ್ಯಕ್ಚುಲಿ ಹೆಚ್ಚಾಗಿ ಎಜುಕೇಷನ್ ಕೂಡ ತುಂಬ ಚೆನ್ನಾಗೇ ಇದೆ. ಈಗ ಇಲ್ಲಿರೋರಲ್ಲಿ ಹೆಚ್ಚಾಗಿ ಇಲ್ಲಿರೋ ಹಾಸ್ಟೆಲಲ್ಲಿ ಇರ್ಬೋದು, ಇಲ್ಲ ಇಲ್ಲಿರೋ ನಿಮ್ಮ ಮಕ್ಕಳಿರ್ಬೋದು, ಇಲ್ಲ ನಿಮ್ಗೆ ಗೊತ್ತಿದ್ದವರು ಇರ್ಬೋದು, ನಮಗೆ ಎಜುಕೇಷನ್ ಮತ್ತು.
ಮಾತಾಡೋದಕ್ಕಿಂತ ಮುಂಚೆ ಬಹುಶಃ ಒಂದು ಮಾತು, ಈ ಸ್ಟಾರ್ಟಪ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಮಾತಾಡಿದ್ರು, ಎಲ್ಲ ಈ ಸಾಧ್ಯತೆ ಇದೆ ಅಂತ. ನಮ್ಮಲ್ಲಿ ಒಂದು ಭಯ ಸ್ಟಾಪ್ ಮಾಡುತ್ತೆ. ನನಗೆ ಒಂದು ಕೆಲಸ ಮಾಡ್ತಾ ಇದ್ದೀನಿ, ಸೋತ್ ಬಿಟ್ರೆ ಅಥವಾ ನಂಗೆ ಮಾಡೋಕ್ಕೆ ಆಗದೆ ಹೋಗ್ಬಿಟ್ರೆ, ಅಕಸ್ಮಾತ್ ಫ್ಲಾಪ್ ಆಗಿಬಿಟ್ರೆ what next ಅಂತ. ರೆಪ್ಯುಟೇಷನ್ ಹೆದರ್ಕೊಳ್ಳೋದು ಅಥವಾ ದುಡ್ಡಿಗೆ ಹೆದರ್ಕೊಳ್ಳೋದು, it's okay. C, ಗೆಲುವು ನಿಶ್ಚಿತ ಅಲ್ಲ, ಬಟ್ ನಾವು ಪ್ರಯತ್ನ ಮಾಡಬೇಕು. ಗೆಲ್ಲೋದು ಸೋಲೋದು ಸಪ್ರೇಟ್, ಬಟ್ ಸೋಲಕ್ಕೆ ರೆಡಿ ಇರಿ, ಓಕೆ. ನೀವು ಸೋಲಕ್ಕೆ ರೆಡಿ ಇದ್ರೆ ಮಾತ್ರ ಏನಾದ್ರು ಗೆಲ್ಲಕ್ಕೆ ಸಾಧ್ಯ. See, that is a point. ಸೋತ್ರೆ ಪರವಾಗಿಲ್ಲ, ನಾನು ಟ್ರೈ ಮಾಡಿದೆ ಅಂತ ಹೇಳಿ. ಈಗ ನಾವೇನು ಭಾರಿ ಅಚೀವ್ ಮಾಡಿ ಕೂತಿದ್ದೀವಿ ಅಂತ ಖಂಡಿತ ಅಲ್ಲ, ಪ್ರಯತ್ನ ಪಡ್ತಾ ಇದ್ದೀವಿ, ಅದು ವಿಚಾರ. ಓಕೆ, ಈಗ ಕೃಪೇಶ್ ವಿಚಾರಕ್ಕೆ ಬಂದರೆ, ಈಗ ಈ ಕೆಟಗರಿ ನಾನು ಕೂಡ ಸಾಫ್ಟ್ವೇರಲ್ಲಿ 15 ವರ್ಷದಿಂದ ಕೆಲಸ ಮಾಡ್ತಿದ್ದಿದ್ದು, ಸೇಮ್ ಕೆಲಸ ಮಾಡ್ಕೊಂತ ಬಂದಿದ್ದು. ಬಟ್ ನಾನು ಅಗೇನ್ ಸ್ಟಾರ್ಟಪ್ ಅಂದ್ಕೊಳ್ಳೆ ಅದು ಸಾಫ್ಟ್ವೇರೇ ಆಗಿರ್ಬೇಕಾಗಿಲ್ಲ. ನಮ್ಮ ಸುತ್ತಮುತ್ತ ಸಾವಿರಾರು ಆಪ್ಷನ್ಸ್ಗಳಿದೆ, ಅದನ್ನು ನಾವು ಹುಡುಕ್ಬೇಕಷ್ಟೆ. ಏನಾಗುತ್ತೆ ಅಂದರೆ ಎಲ್ಲ ಒಂದು ಹೆಪಜಾರ್ಡ್ ಮ್ಯಾನರಲ್ಲಿ ಇರುತ್ತೆ. ನೀವು ಅದೊಂದು ಪ್ರಾಪರಾಗಿ ಸಿಸ್ಟಮ್ಯಾಟಿಕ್ ಆಗಿ ತಂದ್ಕೊಂಡ್ರೆ ಅದನ್ನು ಸ್ಕೇಲ್ ಅಪ್ ಮಾಡ್ಬೋದು. ಈಗ ಇಷ್ಟು ಜನ ತಂಬುಳಿ ಮಾಡ್ತಿರಲ್ಲ, ಇವತ್ತು ಮಾಡಿರೋ ತಂಬುಳಿನೇ ನಾಳೆ ಮಾಡಿ ಸೇಮ್ ಟೇಸ್ಟ್ ಖಂಡಿತ ಬರಲ್ಲ ನಿಮಗೆ. ಯಾಕೆ ಬರಲ್ಲ ಅಂದರೆ ನಿಮ್ಮ ಹತ್ರ ಯಾರ ಥರ ರೆಸಿಪಿನೇ ಇರಲ್ಲ, ಎಲ್ಲ ಕಣ್ಣಂದಾಜು, ಎಲ್ಲ ಅವ್ರು ಹೇಳ್ಕೊಟ್ಟಿದ್ದು ಇವ್ರು ಹೇಳ್ಕೊಟ್ಟಿದ್ದು. ನೀವು 50-100 ಜನ ಇದ್ದೀರಲ್ಲ, ನೀವು ತಂಬುಳಿ ಮಾಡಿದ್ರೆ 100 ಥರ ಬರುತ್ತೆ ಅದರಲ್ಲಿ. ಯಾಕೆಂದ್ರೆ ಎಲ್ಲ ಅವ್ರವ್ರದ್ದೇ ಮೆಥಡ್. ಬಟ್ ಏನಾಗುತ್ತೆ, ಅದೊಂದು ಸಿಸ್ಟಮೆಟಿಕ್ ಆಗಿ ತರಬೇಕಾಗತ್ತೆ. ಅದಕ್ಕೆ ನಾವು SOPs ಅಂತ ಕರಿತೀವಿ. ಏನಾಗುತ್ತೆ, ಎಷ್ಟು ಗ್ರಾಮ್ ಹಾಕಬೇಕು ಅಥವಾ ಇದು ಎಷ್ಟು ಹಾಕಬೇಕು, ಪ್ರತಿಯೊಂದು ಒಂದು ಸಿಸ್ಟಮ್ಯಾಟಿಕ್ ವೇಲಿ ಇದ್ರೆ ಮಾತ್ರ ಪ್ರತಿದಿನ ಒಂದೇ ಥರ ಬರೋಕ್ಕೆ ಸಾಧ್ಯ. ಸೊ ಅದು ಮೊದಲನೇ ಸ್ಟೆಪ್. ಆಮೇಲೆ ಚಾಲೆಂಜಿಗೆ ಬಂದರೆ ಅಫ್ಕೋರ್ಸ್ ಈಗ ಸಾಫ್ಟ್ವೇರ್ ಏನಾಗುತ್ತಂದರೆ, ಸಾಫ್ಟ್ವೇರಲ್ಲಿ ಎಂಪ್ಲಾಯೀಸಿಗೆ ಇರುವಷ್ಟು ಮೊರಾಲಿಟಿ ಅಥವಾ ವಿಷನ್ನು, ಡೆಡಿಕೇಶನ್ನು, ಕಮಿಟ್ಮೆಂಟ್ ಈ ಲೇಬರ್ ಕ್ಲಾಸಲ್ಲಿ ಇರಲ್ಲ. ನಾಳೆ ಬೆಳಿಗ್ಗೆ ಒಂದು ಸಪ್ಲೈ ಮಾಡೋ ಹುಡುಗ ಇದ್ದೇ ಬಿಡ್ತಾನೆ ಕಾನ್ಫಿಡೆನ್ಸ್ ನನಗಂತೂ ಇಲ್ಲ. ಈಗ ನಾನು ನಾಳೆ ಬೆಳಿಗ್ಗೆ ಹೋದ್ರೆ ನನ್ನಲ್ಲಿ ಬಳಸೋಕ್ಕೂ ರೆಡಿ ಇರಬೇಕು.
ಅದು ಫಸ್ಟ್ ಚಾಲೆಂಜ್. ಆಮೇಲೆ ಅಡುಗೆ ಹೋದ ತಕ್ಷಣ ಶೆಫ್ ಟೀಮ್ ಬಂದಿಯಾರಪ್ಪ, ಹಬ್ಬ ಇವತ್ತು ಓಕೆ ನಾ ಕುತ್ಕೋಬೋದು ಅಂತ, ಇಲ್ಲಾಂದ್ರೆ ನಾವೇ ಬೇಕಲ್ಲ ಮಾಡೋಕ್ಕೆ. ಸೊ ಈ ಥರ ಚಾಲೆಂಜ್ ಇದೆಯಲ್ಲ, ಇದು ತುಂಬ ಈ QSR ಅಥವಾ ಹೋಟೆಲ್ ಲೈನ್ಗಳಲ್ಲಿ ಈ ಚಾಲೆಂಜ್ ತುಂಬ ಇರುತ್ತೆ. ಯಾಕೆಂದರೆ ಅಲ್ಲಿ ಕೆಲ್ಸಕ್ಕೆ ಮಾಡೋರಿಗೆ ಈ ನಾನು ಲಾಂಗ್ ಟರ್ಮ್ ಕೆಲಸ ಮಾಡ್ತೀನಿ, 10 ವರ್ಷ 15 ವರ್ಷ, ಇಲ್ಲೂ ಕೂಡ ಪ್ರಮೋಷನ್ ಆಗುತ್ತೆ, ನನ್ನ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ನಾನು ಕೂಡ ನಾಳೆ ಬೇರೆ ಬೇರೆ ಪೋಸ್ಟಿಗೆ ಹೋಗಬಹುದು ಅನ್ನುವಂತಹ ವಿಷನ್ನೇ ಇಲ್ಲ. ಇವತ್ತು ದುಡ್ದೆ, ಇವತ್ತು ದುಡ್ಡು ಬಂತು, ಇವತ್ತಿನ ಮುಗೀತು. ಸೊ ಅವ್ರನ್ನ ನಾವು ಆ ಮೊರಾಲಿಟಿಯಾಗಿ ಮೋಟಿವೇಶನ್ ಆಗಿ ಹಿಡಿದಿಟ್ಕೊಳ್ಳೋದು ಕಷ್ಟ. ಅವ್ರನ್ನ ಹಿಡಿದಿಟ್ಕೊಳ್ಳೋದು ದುಡ್ಡು ಅಥವಾ ಕೆಲಸ ಅಥವಾ ಅವರಿಗೆ ಮನೆ ಕೊಡ್ತೀನಿ, ಊಟ ಕೊಡ್ತೀನಿ, ಈ ಥರನೇ ಹಿಡಿದಿಟ್ಕೊಳ್ಬೇಕಾಗತ್ತೆ. ಇದು ದೊಡ್ಡ ಚಾಲೆಂಜ್ QSR ಅಲ್ಲಿ. ನೀವು ಪ್ರತಿಯೊಂದು ಅಡಿಗೆ ಮಾಡೋಕ್ಕೆ ರೆಡಿ ಇದ್ದರೆ, ಸರ್ವ್ ಮಾಡೋಕ್ಕೆ ರೆಡಿ ಇದ್ದರೆ, ತೊಳೆಯೋಕ್ಕೂ ರೆಡಿ ಇದ್ದರೆ ನೀವು ಹೋಟೆಲ್ ಬಿಸ್ನೆಸ್ಸಿಗೆ ಕೈ ಹಾಕ್ಬೋದು. ಇಲ್ಲ ನಾನು ಕುತ್ಕೊಂಡಿರ್ತೀನಿ, ವೈಟ್ ಕಾಲರ್ ಜಾಬ್ ನಂದು ಅಂತಂದರೆ ಈ ಕ್ಯಾಟಗರಿ ಕಷ್ಟ ಆಗತ್ತೆ. ಇದು ಪ್ರತಿನಿತ್ಯ ನಾವು ಫೇಸ್ ಮಾಡೋಂತಹ ಚಾಲೆಂಜ್. ಆಮೇಲೆ ಇಂಗ್ರೀಡಿಯೆಂಟ್ಸ್, ಈಗ ನಾವು ಏನು ಕಮಿಟ್ಮೆಂಟ್ ಆಗಿರ್ತೀವೋ, ನಾವು ಏನು ಹೇಳ್ತೀವೋ, ನಾವು ಅದನ್ನು ಎನ್ಶೋರ್ ಮಾಡಲೇಬೇಕು. ಈ ಪ್ರತಿಯೊಂದು ಐಟಮ್ ಈಗ ಏನಾಗುತ್ತೆ ಗೊತ್ತಾ, ಸೊಪ್ಪು ಅಂದ ಕೂಡಲೇ ನೀವು ಬೆಂಗಳೂರಲ್ಲಿ ಸಾಮಾನ್ಯ ಎಲ್ಲ ಸೊಪ್ಪು ಖರೀದಿ ಮಾಡ್ತೀರಾ. ಆದರೆ ಸ್ಟಡಿ ಏನು ಹೇಳುತ್ತಂದ್ರೆ, ಬೆಂಗಳೂರಿಗೆ ಬರುವಂತಹ ಮೆಜಾರಿಟಿ ಆಫ್ the leaves ಬರೋದು ಕನಕಪುರ ಅಥವಾ ಹೊಸೂರು ಕಡೆಯಿಂದ. ಅದಷ್ಟು ಬೆಂಗಳೂರು ಸೀವೇಜ್ ವಾಟರಲ್ಲೇ ಬೆಳೆದಿರೋಂಥದ್ದು. ನೀವು ಸ್ಟಡಿ ಪ್ರಕಾರ ಹೋದರೆ ರಿಚ್ ಲೆಡ್ ಕಂಟೆಂಟ್ ಇರುತ್ತೆ ಅದರಲ್ಲಿ. ಸೊ ಅದಕ್ಕೆ ನಮ್ಮ ಕಾನ್ಸೆಪ್ಟ್ ಏನು ಅಂದರೆ, ನಾವು ಬಳಸುವಂತಹ ಅಷ್ಟೂ ಸೊಪ್ಪು ಊರಿಂದ ಬರುತ್ತೆ. ನಾವು ಊರಲ್ಲಿ ಒಂದಿಷ್ಟು ಟೀಮ್ ಬಿಲ್ಡ್ ಮಾಡಿದ್ದೀವಿ. ಆಮೇಲೆ ಕಮ್ಯುನಿಟಿ ಲೆವೆಲಲ್ಲಿ ಕನ್ಸರ್ವೇಷನ್ ಮಾಡಿಸ್ತಾ ಇದ್ದೀವಿ. ಈಗ ಒಂದೆಲಗ ಮುಂಚೆ ಇತ್ತು, ಹೋಗ್ತಾ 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 ಕಳೆದೋಗ್ಬಿಡುತ್ತೆ. ನೆಕ್ಸ್ಟ್ ಎಲ್ಲ ಇಂಟರ್ನೆಟಲ್ಲಿ ಅಷ್ಟೇ. ಅಥವಾ ನಾವು ಬೇರೆ ಯಾವ ಸೊಪ್ಪುಗಳಾಗಲಿ, ನಾವು ವಾಯುವಿಳಂಗ ಅಂತೀವಿ, ಒಟ್ಟು ಮಡಿಕೆ ಅಂತೀವಿ, ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಎಷ್ಟೋ ಜನ ಇದು ಸೊಪ್ಪು ಯಾವ ಥರ ಇರುತ್ತೆ, ಮರನ ಗಿಡನ ಅಂತ ಕೇಳ್ತಾ ಇರ್ತಾರೆ. ಅಂದ್ರೆ ಹೊರಗಡೆ ಬಿಟ್ಟು ನಮ್ಮ ಹವ್ಯಕರಲ್ಲೇ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಆ ಸೊಪ್ಪುಗಳು ಕಣ್ಣಿಗೆ ಕಾಣಲ್ಲ. ಸೊ ಅದಕ್ಕೆ ಏನು ಮಾಡ್ತಾ ಇದ್ವಿ, ಅದಕ್ಕೆ ಯಾರು ಬೆಲೆ ಕಟ್ಟಿರ್ಲಿಲ್ಲ. ಬಟ್ ನಾವೇನು ಮಾಡ್ತಾ ಇದ್ವಿ, ನಾವು ಪರ್ಚೇಸ್ ಮಾಡ್ತಾ ಇದೀವಿ. ನಾವು ನೀವು ಬೆಳೀರಿ, ನೀವು ಏನು ಬೆಳೆದು ಕೊಟ್ಟರು ನಾವು ಖರೀದಿ ಮಾಡ್ತೀವಿ ಹೇಳಿ. So people started growing it. ಅಂದರೆ ನಾವು ಕಮ್ಯುನಿಟಿ ಲೆವೆಲಲ್ಲಿ ಕನ್ಸರ್ವೇಷನ್ ಮಾಡ್ತಾ ಇದೀವಿ. ಮುಂದಿನ ಜನ್ರೇಷನ್ಗಳಿಗೆ ಈ ಸೊಪ್ಪುಗಳು ಹೋಗಬೇಕು, ಉಳಿಬೇಕು ನಮಗೆ, ಅದು ಕೂಡ ನಮ್ಮೊಂದು ಉದ್ದೇಶ.
ಹಾಗೆ ನೀವು ಎಲ್ಲದನ್ನು ಮ್ಯಾನೇಜ್ ಮಾಡಬೇಕು, ಐಡಿಯಾ ಮತ್ತು ಫಂಡಿಂಗು ಮತ್ತು ಕಸ್ಟಮರ್ಸು. ಸೊ ಶ್ರೀಹರಿ, ನೀವು ಹೇಗೆ ಹ್ಯಾಂಡಲ್ ಮಾಡಿದ್ರಿ ಫಂಡಿಂಗ್ ಮತ್ತು ಕಸ್ಟಮರ್ ಸಮಸ್ಯೆಗಳನ್ನ?
ಸೊ ನನ್ನ ಜರ್ನಿ ಆಗ ಹೇಳಿದಾಗೆ ಏನು 2 ವರ್ಷ ವೆಂಟ್ ಮೋಸ್ಟ್ಲಿ ಯಾವ ಬಿಸ್ನೆಸ್ ಮಾಡಬೇಕು ಮತ್ತು ನನ್ನ ಸಾಮರ್ಥ್ಯ ಏನು ಅಂತ ತಿಳ್ಕೊಳ್ಳೋಕ್ಕೆ. ಮತ್ತು ಅಲ್ಲಿಂದ ಮತ್ತೆ ಒಟ್ಟು 12 ವರ್ಷ ಬಿಸ್ನೆಸ್ ಮಾಡಿದ್ದೇನೆ ಈಗ.
ಒಂದು ನಾನು ಏನು ತಿಳ್ಕೊಂಡೆ ಆ್ಯಂಡ್ ಒಂದು ಮೆಸೇಜ್ ಏನು ಪಾಸ್ ಮಾಡಬೇಕು ಅಂತಿದ್ದೀನಿ ಅಂದರೆ, ಎಲ್ಲರೂ ಇನ್ವೆಸ್ಟ್ಮೆಂಟ್ ಅಂದರೆ ಹಣ ಮಾತ್ರ ಅನ್ಕೊತಾರೆ. ನಿಮ್ಮ ಸಮಯ ಕೂಡ ಒಂದು ಇನ್ವೆಸ್ಟ್ಮೆಂಟ್. ನಾವು ಯಾವುದೇ ಒಂದು ಐಡಿಯಾ ಇದೆ ಅಂತ ಮನಸ್ಸಿಗೆ ಬಂದರೆ, ಅದರ ಮೇಲೆ ನಾವು ಸಮಯ, ಅದಕ್ಕೆ ಸಮಯ ಕೊಟ್ಟು ನಾವು ಅದರಲ್ಲಿ ನಾವು ಎಕ್ಸ್ಪರ್ಟ್ಸ್ ಆಗಬೇಕು. ಈಗ ನಮಗೆ ಅವಾಗ ಅದರ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ ಒಂದು ನಮಗೆ ಎಕ್ಸ್ಪೀರಿಯನ್ಸ್ ಬರುತ್ತೆ. ಯಾರು ನಮ್ಮ ಸರಿಯಾದ ಕಸ್ಟಮರ್ಸ್ ಅಂತ ನಮಗೆ ಒಂದು ನಾಲ್ಕೈದು ಕಸ್ಟಮರ್ಸ್ ಜೊತೆ ಕೆಲಸ ಮಾಡಿದ ಮೇಲೆ ಗೊತ್ತಾಗೋದು ಯಾವ್ದು ನಮ್ಮ ರೈಟ್ ಕಸ್ಟಮರ್ ಅಂತ. ಎಲ್ಲಿಂದ ನಾವು ಟ್ಯಾಲೆಂಟ್ ಹೈಯರ್ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಎಲ್ಲಿಂದ, ಸೊ ನಾವು ಎಲ್ಲ ತಿಳ್ಕೊಂಡು ಆಮೇಲೆ ಫಂಡಿಂಗಿಗೆ ಹೋದರೆ ಫಂಡರ್ಸ್ ಹುಡ್ಕೊಂಡು ಬರ್ತಾರೆ ನಮ್ಮನ್ನ. ಫಸ್ಟು ನಮ್ಮ investment should be the time investment. And ಈಗಿನ ಯಂಗ್ ಜನ್ರೇಷನ್ಗೆ ಹೇಳಬೇಕು ಅಂದರೆ, ಈಗ ನಾನು ಸ್ಟಾರ್ಟ್ ಮಾಡಿದಾಗ ಜಾಬ್ ಇತ್ತು, ಬಟ್ ದಿನದಲ್ಲಿ ಒಂದೆರಡು ಗಂಟೆ, ವೀಕೆಂಡಲ್ಲಿ 8-10 ಗಂಟೆ ಎಲ್ಲ ಸೇರಿದ್ರೆ ವರ್ಷದಲ್ಲಿ ಒಂದು 500 ಗಂಟೆ ನಾವು ಅದರ ಬಗ್ಗೆ ಯೋಚನೆ ಮಾಡಿ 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 ಮಾಡಿದಾಗ ಆಟೋಮ್ಯಾಟಿಕಲಿ ಕಾಂಪೌಂಡೆಡ್ ಎಫೆಕ್ಟಿಂದ ಒಂದು 2-3 ವರ್ಷದಲ್ಲಿ ಗ್ರಿಪ್ ಸಿಕ್ಬಿಡುತ್ತೆ ನಿಮಗೆ. ಆ ಗ್ರಿಪ್ ಇದ್ದು ನೀವು ಒಂದು ಫಂಡಿಂಗ್ ತಗೊಳಕ್ಕೆ ಹೋದಾಗ ಜನರಿಗೆ ಗೊತ್ತಿರುತ್ತೆ, ಓ ಇವನಿಗೆ ಸಾಮರ್ಥ್ಯ ಇದೆ, ಇವನಿಗೆ ಫಂಡಿಂಗ್ ಕೊಡ್ಬೋದು ಅಂತ ಒಂದು ಮ್ಯಾಟ್ರ್. ಇಲ್ಲ ನಿಮ್ಮ ಕಸ್ಟಮರ್ಸ್ ನೀವು ಯಾರಷ್ಟು ಸರ್ವಿಸ್ ಕೊಟ್ಟಿರ್ತೀರಾ ಅವರು ನಿಮಗೆ ಹೆಚ್ಚೆಚ್ಚು ರೆಫರೆನ್ಸ್ ಕೊಡ್ತಾರೆ. ಸೊ ಫಸ್ಟ್ ನಮ್ಮ ಕೆಲಸ, ನಮ್ಮ ಒಂದು ಸ್ಕಿಲ್ಲು, ನಮ್ಮ ಫೌಂಡೇಶನ್ ಗಟ್ಟಿ ಮಾಡಿದರೆ ಮಿಕ್ಕಿದ್ದು ಆಟೋಮ್ಯಾಟಿಕ್ಕಾಗಿ ಏನೋ ಬಂದೇ ಬರುತ್ತೆ. ಏನೋ ಅದು ಪ್ರಕೃತಿ ನಿಯಮ ಇರ್ಬೋದು, like you give it enough time, ಅದು ಏನೋ it will come back. ಮತ್ತು ಇನ್ನೊಂದು ನಾನು ಏನು ಹೇಳಬೇಕು ಅಂದರೆ, ಈ ಆಂಟ್ರಪ್ರಿನೋರಿಯಲ್ ನೆಟ್ವರ್ಕ್ ತುಂಬ ಪವರ್ಫುಲ್ ಇದೆ. ಒಮ್ಮೆ ನೀವು ಈವನ್ ಪಾರ್ಟ್ ಟೈಮ್ ಆಗಿ ಆಂಟ್ರಪ್ರಿನರ್ ಆಗಿ ಈ ಒಂದು ಜರ್ನಿಯಲ್ಲಿ ಕಾಲಿಟ್ಟರೆ ಬೇರೆ ಸಾವಿರಾರು ಆಂಟ್ರಪ್ರಿನರ್ಗಳು ಬೇರೆ ಬೇರೆ ಕಡೆಯಿಂದ ನಿಮಗೆ ಹೇಗೋ ಆಗಿ ನೆಟ್ವರ್ಕ್ ಆಗಿ ಆ ಒಂದು ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. ಈಗ ನಾವು ಫಸ್ಟ್ ಟೈಮ್ ಮೀಟ್ ಆಗ್ತಿರೋದು ನಾವು, ನಾನು ಇವ್ರು ಮೂರು ಜನ, ಬಟ್ 5 ನಿಮಿಷದಲ್ಲಿ ನಾವು ಈ ಪ್ಯಾನಲ್ ಡಿಸ್ಕಷನ್ ಬರೋ ಮುಂಚೆ we could bond. ಯಾಕೆಂದ್ರೆ ನಮಗೆ ಒಬ್ರೊಬ್ಬರ ಕಷ್ಟ ಅರ್ಥ ಆಗ್ತಾ ಒಬ್ರೊಬ್ರು ಸಪೋರ್ಟ್ ಸಿಸ್ಟಮ್ ಬಿಲ್ಡ್ ಆಗುತ್ತೆ. So it is also an encouragement that ನೀವು ಒಬ್ಬರೇ ಅಲ್ಲ, ನೀವು ಆಂಟ್ರಪ್ರಿನರ್ಶಿಪ್ಪಲ್ಲಿ ಕಾಲಿಟ್ಟರೆ the entire ecosystem will support you to get you customer, funding, sales, reach ಎಲ್ಲ. ನೀವು ಧೈರ್ಯ ಮಾಡಿ ಆ ಫಸ್ಟ್ ಸ್ಟೆಪ್ ಇಟ್ಟ ಕಾರಣ ನನಗೆ ಈಗ 12 ವರ್ಷ ಜರ್ನಿ ಆಯಿತು.
ತುಂಬಾ ದುಡ್ಡು ಬೇಕಾಗುತ್ತೆ. ಯಾಕೆ ಅಂದರೆ ಸಂಬಳ ಕೊಡೋದು ಕಷ್ಟ. ಯಾಕೆ ಅಂದರೆ ಆ ಬಿಸ್ನೆಸ್ ಇಲ್ಲದೆ ಅಥವಾ ನಿಮ್ಗೆ ರೆವೆನ್ಯೂ ಬರ್ತಾ ಇಲ್ಲದೆ ಸಂಬಳ ಯಾರಿಗೋ ಕೊಡೋದು ಕಷ್ಟ.
ಅದಕ್ಕಾಗಿ ನನ್ನ ಪ್ರಕಾರ ಕೋ ಫೌಂಡರ್ಸ್ ಮ್ಯಾಟ್ರ್ ಆಗ್ತಾರೆ. ಎಲ್ಲಿ ಅಂದರೆ ಒಬ್ಬವನೇ ಈಗ ಯಾರೇ ಇದ್ರು ಒಂದು ನಾರ್ಮಲಿ ನಮ್ದು ಹೆಂಗೆ ಅಂದರೆ, ಒಂದು ನಾವು ಯಾವ್ದ್ರಲ್ಲೋ ಶಾರ್ಪ್ ಇದ್ರೆ ಅದರಲ್ಲೇ ಯೋಚನೆ ಮಾಡ್ತಾ ಇರ್ತೀವಿ. ಇನ್ನೊಬ್ರು ಇಲ್ಲದೆ ಇದ್ರೆ ನಾವು ಅದನ್ನು ಕ್ರಾಸ್ ಚೆಕ್ ಮಾಡೋದು ಕಷ್ಟ. ಈಗ ಬಿಸ್ನೆಸ್ ಇರ್ಬೋದು, ನಾನು ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದೀನಿ ಅಂದರೆ ಇನ್ನೊಬ್ರು business, how do we approach the solution, ಅಥವಾ ಅದು ಹೇಗೆ ಯಾರಿಗೆ ಯೂಸ್ ಆಗುತ್ತೆ, ನಾನೇನೋ ಓ ನನ್ನ ಸೊಲ್ಯೂಷನ್ ಪ್ರತಿಯೊಬ್ಬರಿಗೆ ಏನು ಅನಿಸ್ತಾ ಇರುತ್ತೆ ಅಂದ್ರೆ ನಾನು ಮಾಡಿದ್ದೆ ಬೆಸ್ಟು ಅಂತ, ಅದನ್ನು ಕ್ರಾಸ್ ಚೆಕ್ ಮಾಡೋರೊಬ್ರು ಇರಬೇಕಾಗುತ್ತೆ. ಸೊ ಅದಕ್ಕಾಗಿ ಕೋ ಫೌಂಡರ್ಸ್ ಸುಮಾರೇ ಮ್ಯಾಟ್ರ್ ಆಗುತ್ತೆ. Second, funding requirement. Again ಸಾಫ್ಟ್ವೇರಲ್ಲಿ ಕೃಪೇಶಣ್ಣ ಮೊದಲೇ ಹೇಳಿದ್ರಲ್ಲ, ಏನಂದರೆ ಇಂಡಿಯಾದಲ್ಲಿ ಈಗ ಫಂಡ್ ಬರ್ತಾ ಇದೆ, ಅಂದರೆ ದುಡ್ಡಿಗೆ ಅಂತ ಕೊರತೆ ಇಲ್ಲ. ನಿಮ್ಮ ಐಡಿಯಾ ಇದೆ, ಈ VCಗಳು ಎಷ್ಟು ಜನ ಇದ್ದಾರೆ ಅಂದರೆ ನೀವು ಬರೀ ಲಿಂಕ್ಡ್ಇನ್ ಅಲ್ಲಿ message hockey, people want to invest. ಇದು ಹೇಗೆ ಅಂದರೆ ಇನ್ವೆಸ್ಟರ್ಸ್ಗೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂದರೆ ಫೋಮೋ ಅಂತಾರೆ. ಸೊ ಅವ್ರಿಗೆ ಹೆಂಗ್ ಗೊತ್ತಿಲ್ಲ ಯಾವ ಕಂಪನಿ ಬೆಳಿಬೋದು ಮುಂದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಅಪಾರ್ಚುನಿಟಿ ಮಿಸ್ ಮಾಡೋಕ್ಕೆ ರೆಡಿ ಇಲ್ಲ. ಹಾಗಾಗಿ ನೀವು ಹೋಗಿ ಮಾತಾಡ್ಸಿದ್ರೆ ಫಸ್ಟ್ 1ರಿಂದ 2 ಕೋಟಿ ರೂಪಾಯಿ, ಅಂದರೆ ನಾನು ಹೇಳ್ತಾ ಇರೋದು ಸಾಫ್ಟ್ವೇರ್ ಟರ್ಮ್ಸಲ್ಲಿ 250K ಅಂದರೆ $250,000ಗಳು ನಾರ್ಮಲಿ ಇನ್ಕ್ಯುಬೇಷನ್ ಲೆವೆಲಲ್ಲೇ ಕೊಟ್ಬಿಡ್ತಾರೆ. ಯಾವ ಥರ ಅಂದರೆ ಒಂದು 10% ನಿಮ್ಮ ಕಂಪ್ನಿ ಹೋಗುತ್ತೆ. ಇದು ನಾನು ಹೇಳ್ತಾ ಇರೋದು VC concept, not for the bootstrapped companies. Bootstrap ಇದ್ದರೆ ಒಳ್ಳೇದು. ಬೂಟ್ಸ್ಟ್ರಾಪ್ ಅಂದರೆ ನೀವೇ ಸ್ವಂತ ಎಲ್ಲ ನೋಡ್ಕೊಂಡಿರೋದು. VC ಇದರಲ್ಲಿ ದುಡ್ಡಿಂದು ಸದ್ಯದ ನನ್ನ ಪ್ರಕಾರ ಕೊರತೆ ಇಲ್ಲ. ನಿಮಗೆ ಕ್ಲಾರಿಟಿ ಆಫ್ ಮೈಂಡ್ ಬೇಕು. ಅವ್ರು ಏನು ನೋಡ್ತಾರೆ ಫಸ್ಟ್ ರೌಂಡಲ್ಲಿ ಅಂದರೆ, ಇವನ ಹತ್ರ ಇವ್ನು ಹೇಳ್ತಾ ಇರೋಷ್ಟು ಮಾಡೋ ಅಷ್ಟು ಎಫರ್ಟ್ ಇದೆಯಾ ಅಂದರೆ, ನೀವು ಎಲ್ಲಿ ಓದಿದ್ದೀರಾ, ಏನು ಮಾಡಿದ್ದೀರಾ ಮುಂಚೆ ಮ್ಯಾಟ್ರ್ ಆಗುತ್ತೆ. ಅದಕ್ಕಾಗಿ ಎಕ್ಸ್ಪೀರಿಯನ್ಸ್ ಬೇಕು. ಹೆಂಗಿದ್ರು ಓಕೆ, ಬಟ್ ನಿಮ್ಗೆ ಎಲ್ಲಿಂದ ಇನ್ಫ್ಲೂಯೆನ್ಸ್ ಬಂತು, ಏನು ಮಾಡಬೇಕು ಅಂತ ನಿಮ್ಗೆ ವಿಷನ್ ಇದೆ, ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇದೆಯಾ, ನಿಮಗೆ ಮಾರ್ಕೆಟ್ದೊಂದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಾ, ಅದ್ರ ಬಗ್ಗೆ ಗೊತ್ತಾ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ, ಅದು ಭಾಳ ಮುಖ್ಯ. ಇಷ್ಟಿದ್ರೆ ಹ್ಯಾಪಿ ಟು ಕನೆಕ್ಟ್. ನನಗೆ ಗೊತ್ತು ಎಷ್ಟೋ ಜನ, ಯಾಕೆಂದ್ರೆ ನಾವು ಆ ಹಂತ ಮೀರಿ ಬೆಳೆದಿದ್ದೀವಿ ಸದ್ಯ. ಅದರಿಂದ ಎಷ್ಟೋ ಜನ ಕೇಳ್ತಾ ಇರ್ತಾರೆ, ಓಕೆ can I invest ನಾವು. ಆ ಥರ ಇದ್ದಾಗ ಏನು ಬೇಕು ಅಂದ್ರೆ ಅವ್ರಿಗೆ ಐಡಿಯಾ, ಕೆಲಸ ಮಾಡೋರು ಬೇಕು. ಯಾಕೆ ದುಡ್ಡು ತುಂಬ ಜನರ ಹತ್ರ ಇದೆ, ಎಲ್ಲರೂ ಕೆಲಸ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ don't bother on money, focus on working on what you want. So connect ಮಾಡೋದು ಜನ ಈಗ ಹೆಂಗೆ ಅಂದರೆ, ಈಗ ಮತ್ತೆ ಕನೆಕ್ಟೆಡ್, ಇಷ್ಟು ಕನೆಕ್ಟೆಡ್ ಇದ್ರೂ ಯಾರು ಯಾರಿಗೆ ಇನ್ವೆಸ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಯಾಕೆಂದ್ರೆ ಈಗ ಕೈಯಲ್ಲಿ ಐದು ಬೆರಳು ಸರಿ ಇರಲ್ಲ, ಅಥವಾ ನಮ್ಮ ಡಾಕ್ಟರ್ ಹೇಳಿರ್ಬೋದು, ಶರೀರ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಅಂದರೆ ಅವ್ರವ್ರ ಶರೀರ ಅವ್ರವ್ರ ಅದೇ ಥರನೇ ಅವ್ರವ್ರ ಐಡಿಯಾ ಒಬ್ಬೊಬ್ರದ್ದು ಒಂದೊಂದು ಥರ, ಅದ್ರದ್ದು ಅವ್ರ ಇನ್ವೆಸ್ಟರ್ ಯಾವ ಥರ ಅನ್ನೋದು ಬೇರೆ ಬೇರೆ ಥರ ಇರುತ್ತೆ. So VCs will decide, but talking to them and getting money is possible and much easier ನಾವು, ಸ್ಪೆಷಲಿ ಆಫ್ಟರ್ ಕೋವಿಡ್ ಅಂತೂ ಇಂಡಿಯಾದಲ್ಲಿ ತುಂಬ ಈಸಿ ಇದೆ. ಸೊ ಸ್ಟ್ರಗಲ್ ಹೌದು, ಬಟ್ ಆ ಎಫರ್ಟನ್ನು ಮೊದಲೇ ಹಾಕಬೇಕು. ನಾನು ನಾಳೆ ಐಡಿಯಾ ಬಂತು ನಾಳೆನೇ VC meet ಆಗ್ತೀನಿ ಆಗಲ್ಲ. ಒಂದು 6 ತಿಂಗಳು ನೀವು ಕೆಲಸ ಮಾಡಿರ್ಬೇಕಾಗುತ್ತೆ. ಒಂದು ಐಡಿಯಾ ಪ್ರೋಟೋಟೈಪಿಂಗ್ ಬೇಕು, ಅದು ಮಾರ್ಕೆಟ್ ಸ್ಟಡಿ ಬೇಕು. ಅದಿಷ್ಟಕ್ಕೆ ಹೆಲ್ಪ್ ಮಾಡೋರು ಇದ್ದಾರೆ. I think it is about first ಅನ್ಕೊಳ್ಳೋದು plus reach out. ಯಾವತ್ತು ದಾಕ್ಷಿಣ್ಯ ಮಾಡ್ಕೋಬೇಡಿ ಅಥವಾ ಸಂಕೋಚ ಇರಲಾಗ. ಯಾಕೆಂದರೆ ಅದಿದ್ದು ಅಂದರೆ ನೀವು will never go out and talk. First thing is ಹೋಗಿ ಮಾತಾಡ್ಸಕ್ಕೆ ಯಾರು, who can help me, ಅವ್ನು ನೋಡಿಕೊಂಡು ರೀಚ್ ಔಟ್ ಆಗೋದು ಭಾಳ ಮುಖ್ಯ. ಬಿಸ್ನೆಸ್ ನೀಡ್ ಇದೆ, B2B ಅಂತ ಹೇಳ್ತೀವಲ್ಲ, ಅಂದರೆ you have a experience, ಅದರಲ್ಲಿ ಈ ಕಂಪ್ನಿಗೆ ಏನೋ ಒಂದು ಮಿಸ್ಸಿಂಗ್ ಇದೆ ಅಥವಾ I can help, ಇದೊಂದನ್ನು ಸ್ವಲ್ಪ ಫಾಸ್ಟರ್ ಮಾಡಿಕೊಟ್ರೆ ಅಥವಾ ಬೇಗ, ಅಂದರೆ whatever one solution which helps them to save money, then there is a business. So ಒಂದು simple formula is you can earn money if you save money for others. That's it. So opportunity comes when you can figure out that. ಅಂದರೆ ನಿಮಗೆ ಎಲ್ಲಿ ಕಾಣಿಸುತ್ತೆ ಆ ಅಪಾರ್ಚುನಿಟಿ ಅಂದರೆ, ಓಕೆ ಇಲ್ಲೆಲ್ಲ ಇಷ್ಟು ಜನ ಕೂತಿದ್ದೀವಿ, okay how do I streamline this, that's how you should be thinking. ಅಂದರೆ ನಾನು ಅಂದ್ಕೊಳ್ಳೋದು ಆ ಥರ. ಸೊ ಎಂಟರ್ಪ್ರಿನರ್ಶಿಪ್ಪಲ್ಲಿ ಫಸ್ಟ್ ಥಿಂಗ್, ಈಗ ನಂದೇ ಫೀಲ್ಡ್ ಸಾಫ್ಟ್ವೇರ್ ಅಂತ ತಗೊಂಡ್ರೆ ಬ್ಲಾಕ್ ಚೈನ್ ಇರ್ಬೋದು. So one of the thing, so blockchain start ಆದಾಗ last 10 years initially oh it was like cloud, right? So ಅಂದರೆ ಓ ಹೊಸ ಟೆಕ್ನಾಲಜಿ ಹೊಸ ಟೆಕ್ನಾಲಜಿ ಅಂತ, ಆಮೇಲೆ ಎಲ್ಲ ಕ್ರಿಪ್ಟೋ ಫ್ರಾಡು ಅಂತ ಆಯಿತು. ಆಮೇಲೆ ಈಗ ನಾವು it is coming to real use cases, ಅಂದರೆ how it can actually solve the real world problem. So ಆ ಥರ ಆಗುತ್ತೆ. So domain specific I think Krupesh ಹೇಳಕ್ಕಂದ್ರೆ ಇಲ್ಲಿ ಕೂತ್ಕೊಂಡು ಹೇಳೋದು ಸ್ವಲ್ಪ ಕಷ್ಟನೇ. So anybody interested in the field, please reach me out. ನಾನು ಅಲ್ಲೇ ಅವೈಲೇಬಲ್ ಇರ್ತೀನಿ back stage, so we can talk. But idea is first is getting an interest in it, read through it, ಅದರಲ್ಲಿ ಏನಾಗ್ತಾ ಇದೆ, ಏನು ಮಾಡಬೇಕು ಅಂತ ಸ್ವಲ್ಪ, ಅದಾದಮೇಲೆ ಡಿಸ್ಕಷನಿಗೆ ಬನ್ನಿ. ಈಗ ನನ್ನ ಹತ್ರನೇ ಬಂದು ಐಡಿಯಾ ಕೊಡು ನಾನೇನೋ ಮಾಡ್ತೀನಿ ಅಂದರೆ ಸ್ವಲ್ಪ ಕಷ್ಟ, ಯಾಕೆಂದರೆ there are tens hundreds of ideas, so you have to figure out ideas first, ಅದಾದಮೇಲೆ ಮಾತಾಡ್ಲಕ್ಕು. So happy to help. At least ನನ್ನ ಸಜೆಷನ್ ಏನಂದರೆ, if you are just out of college, ಅಂದರೆ ಇನ್ನೂ ಫ್ರೆಷರ್ಸ್ ಆಗಿದ್ದರೆ ಅಥವಾ ನಿಮ್ಮ ಮನೇಲಿ ಫ್ರೆಷರ್ಸ್ ಇದ್ದರೆ, ನನ್ನ ಸಜೆಷನ್ನು ನಾರ್ಮಲಿ ಎಲ್ಲ ಏನು ಹೇಳ್ತಾ ಅಂದರೆ, ದೊಡ್ಡ ಕಂಪ್ನಿ ಅಲ್ದೇನೋ ಮುಂದಿನ ತಿಂಗಳು ಸಂಬಳ ಕೊಡ್ತವಾ ಇಲ್ಲ ಸೇರೋದು ಬೇಡ ಅಂತ ಸ್ಟಾರ್ಟಪ್ಪಿಗೆ ಸೇರ್ಲಿಕ್ಕೆ ಸ್ವಲ್ಪ ಹೆಸಿಟೇಷನ್ ಮನೆಯಲ್ಲಿ, ಯಾಕೆ ಅವೇರ್ನೆಸ್ ಇರ್ತಲ್ಲ ಯಾಕೆ ಸೇರೋಣ ಅಂತ. ನನ್ನ suggestion make them to join a startup, ಯಾಕೆ ಅಂದ್ರೆ ಅಲ್ಲಿ ಹೆಚ್ಚಿಗೆ ಕಲಿತಾರೆ. In a startup you get opportunity to do more things. ಈಗ ನಾನು ಈಗ ಅಂದರೆ ಈ ಸ್ಟೇಜಲ್ಲಿ ಕೂತಿದ್ದೆ, ಸಕ್ಸಸ್ಫುಲ್ ಅಲ್ಲ ಅನ್ನೋದು depends on many things, but ಯಾಕೆಂದರೆ I started in a startup, so there was no differentiation, testing ಟೀಮಾ, QA ಟೀಮಾ, ಅಥವಾ ನೀ ಡೆವಲಪರಾ, ನೀ ಸೇಲ್ಸಾ, ನೀ ಪ್ರೀ ಸೇಲ್ಸಾ, everything, nothing was there. You had to okay ಅಲ್ಲಿ ಏನು ಕಾಣಿಸ್ತೋ ಓಕೆ ನಾನು ಮಾಡ್ತೀನಿ ಅಂತ. So that gives an opportunity. ಯಾಕೆ ನಿಮಗೆ ಲೀಡರ್ಶಿಪ್ ಕ್ವಾಲಿಟಿ ಇದ್ದರೆ ಅಲ್ಲಿ you can take up some responsibility that shows up. So normally ಏನಾಗುತ್ತೆ ಅಂದರೆ, once you show oh you can deliver, normally ನಿಮ್ಮ ಮ್ಯಾನೇಜರು, ನಿಮ್ಮ company seniors, when they are successful they may invest in you. That is a success. ಈಗ ಸೇ ನನಗೂ ಕಾನ್ಫಿಡೆನ್ಸ್ ಇರೋದಲ್ಲೇ, ಯಾಕೆ ನನ್ನ ಜೊತೆ ವರ್ಕ್ ಮಾಡಿದವರೆಲ್ಲರೂ they may guarantee that oh ಇವನ್ ಜೊತೆ ವರ್ಕ್ ಮಾಡಿದ್ರೆ there is a result. So that is a behaviour you should build. ಅದೊಂದು ಸಜೆಷನ್ ಅಷ್ಟೇ, ಅಪಾರ್ಚುನಿಟಿ.